ಮೇಘರಾಜ್ ಅವರ ಒಂದು ಜಿಲ್ಲಾಧ್ಯಕ್ಷ ನೇತೃತ್ವ, ನಮ್ಮ ಚುನಾವಣಾ ಸಮಿತಿಯ ಅಧ್ಯಕ್ಷ ಅಂತ ಸಿದ್ದರಾಮಯ್ಯ ಅವರ ನೇತೃತ್ವ, ನಮ್ಮ ಶಾಸಕರು, ಮಾಜಿ ಶಾಸಕರು, ಜೆಡಿಎಸ್ ಮುಖಂಡರು ಎಲ್ಲರ ಸಹಕಾರದಿಂದ ಈ ಬಾರಿ ಈ ಒಂದು ಗೆಲುವನ್ನ ಸಾಧನೆ ಮಾಡಲಿಕ್ಕೆ ಅವಕಾಶ ಆಗಿದೆ. ನಮ್ಮ ಪರಿವಾರ ಇವರೆಲ್ಲರೂ ಒಂದು ವಿಶ್ವಾಸನ ಉಳಿಸ್ಕೊಂಡು ಬರುವಂತದ್ರಲ್ಲಿ ಇನ್ನು ಏನೇನು ಅಪೇಕ್ಷೆ ಇದೆ ಅದಕ್ಕೆ ಶಕ್ತಿ ತುಂಬೋ ಕಾರ್ಯ ನಾವೆಲ್ಲ ಸೇರಿ ಮಾಡ್ತೀವಿ ಸರ್.
ಸಹಜವಾಗಿ ನಾಲ್ಕನೇ ಬಾರಿ ಆಗಿದ್ದೀರಾ, ಸಚಿವರಾಗ್ತಾರೆ ಅಂತ ಮುಖ್ಯಮಂತ್ರಿ ನಿರೀಕ್ಷೆ ಇದೆ.
ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿ ಸ್ಥಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಬ್ಬ ಸಂಸತ್ ಸದಸ್ಯನಾಗಿ ಹಾರೈಸಿದ್ದಾರೆ, ಸೊ ನಮ್ಗೆ ತೃಪ್ತಿ ಇದೆ. ಉಳಿದಂತ ವಿಚಾರಗಳು ಸಂಘಟನೆ ಬಿಟ್ಟಂತ ವಿಚಾರ. ಆದ್ರೆ ಜನಸೇವೆ ಮಾಡ್ಲಿಕ್ಕೆ ಜನ ಆಶೀರ್ವಾದ ಮಾಡಿದ್ರೆ ನಾವು ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸರ್, ಕೇಂದ್ರದಲ್ಲಿ ನಿರೀಕ್ಷಿತ ಸ್ಥಾನ ಬರ್ಲಿಲ್ಲ, ಕಾರಣ ಏನು?
ಅದು ಸಹಜ. ಒಂದು ಚುನಾವಣೆ ಅಂದಮೇಲೆ ಅಪ್ ಅಂಡ್ ಡೌನ್, ಸತತವಾಗಿ 2 ಬಾರಿ ದೇಶವನ್ನು ಆಡಳಿತವನ್ನು ಮಾಡಿದ್ವಿ. ಇದನ್ನು ಮೀರಿ ಇನ್ನೂ ಏನೋ ಮತದಾರರ ಅಪೇಕ್ಷೆ ಪಡ್ತಿದ್ದಾರೆ ಅಂತ ಆಯ್ತು. ಅದು ಏನು ಕೊರತೆ ಏನಾಗಿದೆ, ನಾಲ್ಕು ಮಧ್ಯೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು ಕೂರ್ತಾರೆ, ಚರ್ಚೆ ಮಾಡ್ತಾರೆ. ಬರುವಂತಂದಲ್ಲಿ ಈ ಸರ್ಕಾರದ ಬರೀ ಮೂರನೇ ಅವಧಿಯಲ್ಲಿ ಫುಲ್ಫಿಲ್ ಮಾಡ್ಲಿಕ್ಕೆ ಏನಾಗುತ್ತೆ ಕ್ರಮ ನಾವು ಕೊಡ್ತೀವಿ. Thank you.
Thank you sir.
Thank you. ಕ್ಷೇತ್ರ ನಮ್ಮ ಬೈಂದೂರಿನ ಮತದಾರ ಬಂಧುಗಳು ಒಂದು ಒಳ್ಳೆ ಅಂತರದ ಜನವನ್ನು ಹೋದ ಬಾರಿಗಿಂತ ಇನ್ನೂ 20,000 ಹೆಚ್ಚಿನ ಅಂತರದ ಜನ ಆಶೀರ್ವಾದ ಮಾಡಿ.
ಸರಿ, ಇಂಡಿಯಾ ಒಕ್ಕೂಟ ಈ ನಿರೀಕ್ಷೆ ಮೇರೆಗೂ ಜಾಸ್ತಿ ಸ್ಥಾನ ಪಡೆದಿದೆ.
ಈಗಾಗಲೇ ಬೆಳಗಿಂದ ಅತ್ಯಂತ ಗಂಭೀರವಾಗಿ ನಮ್ಮ ರಾಷ್ಟ್ರೀಯ ಮಟ್ಟದ ನಾಯಕರುಗಳು ಈಗಾಗಲೇ ಚರ್ಚೆಯನ್ನ ಮಾಡ್ತಾರೆ. ಎಲ್ಲಿ ಕೊರತೆ ಆಯ್ತು, ಇಷ್ಟೊಂದು ವ್ಯತ್ಯಾಸ ಆಗ್ಲಿಕ್ಕೆ ಏನ್ ಕಾರಣ ಆಯ್ತು. ಅಂದ್ರೆ 100ಕ್ಕೆ 100 ಸರ್ಕಾರ ರಚನೆ ಆಗುತ್ತೆ. ಮೋದಿಜಿಯವರು ಇನ್ನೆರಡು ದಿನದಲ್ಲಿ ನಾವು ಪ್ರಧಾನಮಂತ್ರಿಗಳಾಗಿ 18ನೇ ಪಾರ್ಲಿಮೆಂಟ್ ಲೋಕಸಭಾ ಒಂದು ಅವಧಿ ನಾವು ನೋಡೋರು ಇದೀವಿ. ಆದ್ರೆ ನಮಗೆ ಕೆಲವು ಸಂಖ್ಯೆಗಳ ಕೊರತೆ ಏನೋ ಆಯ್ತು. ಅದ್ರ ಬಗ್ಗೆ ನಾಲ್ಕು ಚೌಕಟ್ಟು ಬಾಗ್ಲು ಗೋಡೆ ಮಧ್ಯದಲ್ಲಿದ್ದು ಪಕ್ಷದ ಒಂದು ಚೌಕಟ್ಟು ಚರ್ಚೆ ಬರೋದ್ರಲ್ಲಿ
ಮೈತ್ರಿ ಕೈ ಹಿಡಿದಿದೆ ರಾಜ್ಯದಲ್ಲಿ.
100ಕ್ಕೆ 100 ರಾಜ್ಯದಲ್ಲಿ ಹಿಡಿದಿದೆ. NDA ಬೆಂಬಲಿತ JDS ಕೂಡ ಇಲ್ಲಿ ನಮಗೆ ಸಹಕಾರ ಕೊಟ್ಟಿದೆ. ನಮ್ಮ 29 ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಒಂದು ಬೆಂಬಲ ನಮ್ಮ ಪಕ್ಷಕ್ಕೆ ಸಿಕ್ಕಿದೆ. ಇಬ್ರು ಒಟ್ಟಾಗಿ ಸೇರಿ ಇವತ್ತು ಕರ್ನಾಟಕದಲ್ಲಿ ಇಂಥ ಗ್ಯಾರಂಟಿ, ಇಷ್ಟೊಂದು ಅಪಪ್ರಚಾರ, ಅಧಿಕಾರದ ಒಂದು ಸರ್ಕಾರ ರಾಜ್ಯದಲ್ಲಿ ಇದ್ರೂ ಕೂಡ ಅದ್ರ ವಿರುದ್ಧ ಜನ ಇಷ್ಟು ಒಳ್ಳೆ ರೀತಿಯಂತ ಮತವನ್ನು ಹಾಕಿದ್ದಾರೆ. ಸೊರಬದಲ್ಲೂ ಕೂಡ ಜನ ಆಶೀರ್ವಾದನ ಮಾಡಿದ್ದಾರೆ. ಅಂದ್ರೆ ಇದು ರಾಜ್ಯಕ್ಕೆ ಒಂದು ಕೊಡಬೇಕಾದಂತ ಒಂದು ಸಂದೇಶ ಮತದಾರ ಕೊಟ್ಟಿದ್ದಾರೆ ಅಂತ ನಮ್ಗೆ.
ಲಾಸ್ಟ್ ಟೈಮ್ ಈ ಗೌರ್ಮೆಂಟ್ ಇದ್ದಾಗ ಒಂದು 25 ಸೀಟ್ ಡಿಪೆಂಡ್ ಶಕ್ತಿ ಆಗಿದೆ. ಈ ಸಲ ಕಡಿಮೆ ಆಗಿದೆ.
ಒಂದು ಜನರ ಮನಸ್ಸಲ್ಲಿ ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ಸ್ವಲ್ಪ ತಲೆಯಲ್ಲಿ ತುಂಬುವಂತದ್ರಲ್ಲಿ ಸ್ವಲ್ಪ ಅವರು ಕೂಡ ಯಶಸ್ಸಾಗಿದ್ದಾರೆ. ಅವ್ರಿಗೆ ಬಂದಂತ 135 ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಂತ ಆ ಮೆಜಾರಿಟಿ ನೋಡಿದ್ರೆ ಈ ಸರಿ ನಾವು ಲೆಕ್ಕ ಹಾಕಿ ನಾವು 130ಕ್ಕಿಂತ ಹೆಚ್ಚಿನ ಕ್ಷೇತ್ರ ನಾವು ಮೊದಲೇ ಸ್ಥಾನದಲ್ಲಿ ಈ ಸತಿ ಲೋಕಸಭೆ ನಾವು ಬಂದಿದ್ದೀವಿ. ಅಷ್ಟು ಕಡೆಗೆ ಈಗಾಗಲೇ ಅವರ ವಿಶ್ವಾಸನ ಈಗಾಗಲೇ ಕಳ್ಕೊಂಡಿದ್ದಾರೆ.
ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೀರಿ.
ಸಹಜ, ಅಲ್ಲಿ ಗೌರವಾನ್ವಿತ ದೇವೇಗೌಡರ ಕುಟುಂಬದ ಬಗ್ಗೆ ಇರುವಂತಹ ಮಂಡ್ಯದಲ್ಲಿರುವಂತಹ ಗೌರವ ಪ್ಲಸ್ ನಮ್ಮ ಪಕ್ಷದ ಶಕ್ತಿ, ಎರಡೂ ಶಕ್ತಿ ಕೂಡ ಸೇರಿ ಮಂಡ್ಯದಲ್ಲಿ ಒಂದು ಒಳ್ಳೆ ರೀತಿಯಂತ ಸಹಕಾರ ಸಿಕ್ಕಿದೆ. ಬೆಂಗಳೂರು ಗ್ರಾಮಾಂತರ ಇಡೀ ದೇಶದಲ್ಲೇ ಒಂದು ಅತ್ಯಂತ ಕೇಂದ್ರ ಬಿಂದು ಆದ ಸ್ಥಾನದಲ್ಲಿದ್ದಂತ ಆ ಒಂದು ಗ್ರಾಮಾಂತರದಲ್ಲಿ ಅಂದ್ರೆ ತುಂಬಾ ಒಳ್ಳೆ ಅಂತರದಲ್ಲಿ ಪ್ರಜ್ಞಾವಂತರಿಗೆ, ಜನಸೇವೆ ಮಾಡುವಂತರಿಗೆ ಆದ್ಯತೆ ಸಿಗುತ್ತೆ ಅನ್ಲಿಕ್ಕೆ ನಮ್ಮ ಪಕ್ಷನೂ ಕೂಡ ಗುರುತಿಸುವ ಕೆಲಸ ಮಾಡ್ತು ಮತ್ತು ಮತದಾರರು ಕೂಡ ಗುರುತಿಸುವಂತ ಕೆಲಸವನ್ನ ಮಾಡಿ ಅವರ ಎಲ್ಲಾ ತಾಕತ್ತಿನ ಮುಂದೆ ಮತ್ತೊಮ್ಮೆ ನ್ಯಾಯಯುತವಾದಂತ ಜನಪರವಾದಂತ ಒಬ್ಬ ಡಾಕ್ಟರ್ನ ಕೆಲಸವಂತ ದಿಕ್ಕಿನಲ್ಲಿ ಮತದಾರ ಮಾಡಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ವಿಶೇಷವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸ್ವತಃ ಬಂದು ಬಹಿರಂಗ ಸಭೆ ಉದ್ದೇಶಿಸಿ ನಮಗೆ ಹಾರೈಸಿದರು. ಅನೇಕ ರಾಷ್ಟ್ರ.